ನಮಸ್ಕಾರ, ಮಧು ಅಂತ ನೆಟ್ಸರ್ಫಿಂದ ಮಾತಾಡ್ತಿದ್ದೀನಿ. ನಾನಿವತ್ತು ಡಿಕ್ನಿಕೋಟೆ ಹತ್ರ ಹಂದೇನಹಳ್ಳಿ ಗ್ರಾಮದಲ್ಲಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನಮ್ಮ ಪ್ರಾಡಕ್ಟ್ ಅನ್ನೋದು 2 ತಿಂಗಳಿಂದ ನಮ್ಮ ಮಣಿ ಸರ್ ಯೂಸ್ ಮಾಡ್ತಾ ಬಂದಿದ್ದಾರೆ. ಈ ಗುಲಾಬಿ ತುಂಬ ಚೆನ್ನಾಗಿ ಬಂದಿದೆ, ಎಕ್ಸಲೆಂಟ್ ರಿಸಲ್ಟ್ ಅಂತ ಅವರೇ ಹೇಳ್ತಿದ್ದಾರೆ. ತುಂಬ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ, ಇಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ನಮ್ದು ಕೊಟ್ಟ ನಂತರ ತೋಟ ಕಂಪ್ಲೀಟು ಚಿಗುರು, ಹೂವು, ಕ್ವಾಲಿಟಿ ಕಂಪ್ಲೀಟ್ ಎಲ್ಲ ಚೇಂಜ್ ಆಗಿದೆ. ಸೊ ಅದೇ ರೀತಿ ಮಣಿ ಸರ್ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ, ಈ ಭಾಗದಲ್ಲಿ ಒಂದು ವಿಡಿಯೋ ಒಂದು ಮಾಡಬೇಕು ಅಂತ. ಸೊ ಅವ್ರು ಅಕ್ಸೆಪ್ಟ್ ಮಾಡಿ ಈಗ ಒಂದು ವಿಡಿಯೋ ಮಾಡ್ತಿದ್ದೀವಿ. ಈಗ ಅವ್ರ ಕಡೆಯಿಂದ ಒಂದು ವಿಶೇಷವಾಗಿ ಒಂದು ಎರಡು ಮಾತು ಕೇಳೋಣ, ಪ್ರಾಡಕ್ಟ್ ಯಾವ ರೀತಿ ಇದೆ, ಅವ್ರ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳೋಣ. ಸರ್ ನಮಸ್ತೆ, ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಾ, ನಿಮಗೆ ಯಾವ ರೀತಿ ಅನಿಸ್ತಾ ಇದೆ ಸರ್ ಪ್ರಾಡಕ್ಟು?
ನಮಸ್ತೆ ಸರ್. ಸರ್ ಚೆನ್ನಾಗದೆ. ಏನಂದರೆ ಇದು ಮುಂಚೆ ಬಂದು ಅಷ್ಟೊಂದು ಇದಿಲ್ಲ, ಸಿಗುರಿಲ್ಲ.
ಓಕೆ,
ಇವಾಗ ಇದು ಬಿಟ್ಟಿದ ತಕ್ಷಣ ಒಂದು 15 ದಿವಸದಲ್ಲಿ ಚಿಗುರು ಲಾಟ್ಗಳು ಚೆಂದಾಗಿ ಬರ್ತದೆ, ಹೂವು ಕ್ವಾಲಿಟಿ ಬರ್ತದೆ, ವೆಯ್ಟ್ ಚೆನ್ನಾಗಿ ಬರ್ತದೆ.
ಹಾಂ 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 ಓಕೆ ಓಕೆ
ಅದಾದ ಒಂದು ಏನಂದರೆ ಫುಲ್ ಸ್ಟಾಪ್ ಆಗಲ್ಲ, ಹೂವು ಬಂದು ಸ್ಟಾಪ್ ಆಗಲ್ಲ, ಹಂಗೆ ಬರ್ತಾನೆ ಅದೇ ಕೊಯ್ತಾನೆ ಇದ್ದೀವಿ ನಾವು.
ಓಕೆ ಹಾಂ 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 ಓಕೆ
ಇವಾಗ ಮುಂಚೆ ನೋಡಿದ್ರೆ ಒಂದು 15 ದಿವಸ ಹೂವು ಕೊಯ್ಯೋದು, ಆಮೇಲೆ ಸ್ಟಾಪ್ ಆಗುತ್ತದೆ.
ಓಕೆ ಓಕೆ
ಆಮೇಲೆ ತಿರ್ಗಾ ಒಂದು 10 ದಿವಸ ಬಿಟ್ಟರೆ ತಿರ್ಗಾ ಹೂವು ಕೊಯ್ತಾ ಇತ್ತು.
ಹಾಂ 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 ಹಾಂ
ಇವಾಗ ಹಂಗಿಲ್ಲ. ಇವಾಗ ಬಂದು ನೋಡಿದ್ರೆ ಕಂಟಿನ್ಯೂ ಆಗಿ ಹಂಗೆ ರೆಗ್ಯುಲರ ಡೈಲಿ ಹಂಗೆ ಹೂವು ಕೊಯ್ತಾ ಇದ್ದಿತ್ತು ನಾವು.
ಓಕೆ ಸರ್, ನಿಮಗೆ ಇದರಲ್ಲಿ ಖರ್ಚೆಲ್ಲ ಯಾವ ರೀತಿ ಇದೆ ಸರ್? ನಿಮಗೆ ಖರ್ಚು ಪರವಾಗಿಲ್ವಾ?
ಖರ್ಚು ಪರವಾಗಿಲ್ಲ ಸರ್, ಕೆಮಿಕಲ್ಗಿಂತ ಭಯ ಅಷ್ಟು ಪರವಾಗಿಲ್ಲ.
ಹಾಂ ಓಕೆ ಓಕೆ ಹಾಂ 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 ಸರ್, ಇದೇ ರೀತಿ ನೀವು ಈ ಪ್ರಾಡಕ್ಟ್ ಕಂಟಿನ್ಯೂ ಮಾಡ್ಬೋದಾ? ಮತ್ತು ನಿಮ್ಮ ಸುತ್ತಮುತ್ತ ಈ ಕಡೆಗೆ ರೆಫರ್ ಮಾಡ್ಬೋದಾ? ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರೈತರಿಗೆ ಎಲ್ಲ ಇರ್ತಾರಲ್ವ, ರೆಫರ್ ಮಾಡ್ಬೋದಾ?
ಮಾಡ್ಬೋದು ಸರ್,
ಏನಂತ ಹೇಳ್ಬೋದು ಸರ್?
ಧಾರಾಳವಾಗಿ ಮಾಡ್ಬೋದು. ಮಾಡಿದ್ರೆ ಚೆಂದಾಗಿ ಅವರು ಚೆಂದಾಗಿರ್ತಾರೆ ಸರ್.
ಓಕೆ,
ಯಾಕಂದರೆ ನಾವು ಬದುಕೋದು ಮುಂಚೆ ಅವರು ಬದುಕಲಿ.
ಹಾಂ, ಹೌದು ಹೌದು ಹೌದು, ಹಾಂ ಹಾಂ
ಅದಕ್ಕೆ ಇದು ಬಿಟ್ಟರೆ ಅವ್ರದ್ದು ಚೆನ್ನಾಗಿ ಬರ್ತದೆ, ಚೆನ್ನಾಗಿ ನೋಡ್ಕೊಂಡು ಚೆಂದಾಗಿರ್ತದೆ.
100% ಸರ್. ಸ್ನೇಹಿತರೆ, ಇದನ್ನು ಗಮನಿಸ್ಬೋದು, ಈ 4 ತಿಂಗಳ ಹಿಂದೆ ಸಿಕ್ಕಾಪಟ್ಟೆ ಬಿಸಿ ಇತ್ತು, ತುಂಬ ಜನ ತೋಟಗಳು ಮಾಡೋಕ್ಕಾಗ್ದೇನೆ ಬಿಟ್ಬಿಟ್ಟಿದ್ದಾರೆ. ಬಟ್ ನೋಡಿ, ತೋಟ ನೋಡಿ, ಇವತ್ತು ಡೇಟ್ ಬಂದು 19/5/2024. ಅಂದರೆ ನೀವು ಡೇಟು ನೋಡಿದ್ರೆ ಗೊತ್ತಾಗುತ್ತೆ ಈ 2 ತಿಂಗಳ ಹಿಂದೆಗಡೆ ಎಷ್ಟು ಬಿಸಿ ಇತ್ತು ಅಂತ. ತೋಟ ನೋಡಿ ಈಗಲೂ ಎಷ್ಟು ಚೆನ್ನಾಗಿದೆ ಅಂದರೆ, ರೋಡ್ ಸೈಡ್ ಇರುವಂಥದ್ದು. ಈ ಕಡೆ ಹಿಂಗೆ ಇದೇ ಭಾಗದಲ್ಲಿ ಈ ಕಡೆ ಹೋದರೆ ನೀವು ಯಾವುದೋ ಇದಕ್ಕೆ ಹೋಗ್ತೀರ, ಹಂಚೆಟ್ಟಿ ಮತ್ತು ಆಮೇಲೆ ಹೊಗೇನಕಲ್ ಫಾಲ್ಸ್ಗೆ ಹೋಗುತ್ತೆ ಈ ಕಡೆಗೆ. ಈ ಕಡೆ ತೋಟದಲ್ಲಿ ರೋಡ್ ಸೈಡಲ್ಲಿ ಬಂದು ನೋಡಿದವರೆಲ್ಲ ತೋಟ ತುಂಬ ಚೆನ್ನಾಗಿದೆ ಅಂತ ನೋಡಿಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೂ ತುಂಬ ಖುಷಿ ಆಗ್ತಿದೆ, ಯಾವುದೋ ಒಳ್ಳೆ ಪ್ರಾಡಕ್ಟ್ ಕೊಟ್ಟರು ಅಂತ. ಸೊ ಸ್ನೇಹಿತರೆ, ಮತ್ತೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬ ಜನ ನಂದು ಯೂಟ್ಯೂಬ್ ನೋಡ್ತಿರ್ತೀರ, ಯಾರೆಲ್ಲ ಯೂಟ್ಯೂಬ್ ನೋಡ್ತಾ ಇರ್ತೀರಾ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಇನ್ನಷ್ಟು ಇದೇ ಭಾಗದಲ್ಲಿ, ತಮಿಳ್ನಾಡು ಭಾಗದಲ್ಲಿ ಇನ್ನಷ್ಟು ವಿಡಿಯೋ ನಾವು ಹಾಕಬೇಕು ಅಂತ ನಾವು ಇಷ್ಟಪಡ್ತೀವಿ. ನೀವು ಎಷ್ಟು ನಮಗೆ ಲೈಕ್ಸು, ಕಮೆಂಟ್ಸು ಮತ್ತು ಯಾವ ರೀತಿ ಇದೆ ಪ್ರಾಡಕ್ಟ್ಸು ಅಂತ ನೀವೇ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ನೀವೇನಾದರೂ ಇದನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಇನ್ನೂ ವೀಡಿಯೋಸು ತುಂಬ ಅಪ್ಲೋಡ್ ಮಾಡ್ತೀವಿ. ಮತ್ತು ರೋಸ್ ಅಂತಲ್ಲ, ನಾನಾ ಥರ ಬೆಳೆಗಳು ಮಾಡ್ತಾಯಿದ್ದಾರೆ ಈ ಭಾಗದಲ್ಲಿ. ಎಲ್ಲರಿಗೂ ನಾವು ಅಪ್ರೋಚ್ ಮಾಡ್ತೀವಿ. ಒಂದು ರೀತಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡ್ತೀವಿ, ಒಳ್ಳೆ ರಿಸಲ್ಟ್ ಬರೋ ಥರ ಮಾಡಿ ನಾವು ಒಳ್ಳೊಳ್ಳೆ ವೀಡಿಯೋಸ್ ನಾವು ಅಪ್ಲೋಡ್ ಮಾಡ್ತೀವಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಭಾಗದಲ್ಲಿ ತುಂಬ ಜನ ನೋಡ್ತಿರ್ತಾರಲ್ಲ, ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು. ಮತ್ತು ಆಮೇಲೆ ಈ ತೋಟ ನೀವು ನೋಡಬೇಕು ಅಂದರೆ ಹಂದೇನಹಳ್ಳಿ ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದರೆ ಇದು ನಿಮಗೆ ಇದಕ್ಕೂ ಹೋಗುತ್ತೆ, ಹೊಗೇನಕಲ್ ಫಾಲ್ಸ್ಗೂ ಹೋಗುತ್ತೆ. ರೋಡ್ ಸೈಡಲ್ಲಿ ಲೆಫ್ಟಲ್ಲೇ ನಿಮಗೆ ಸಿಗುತ್ತೆ. ಈ ತೋಟ ಕೂಡ ನೀವು ನೋಡ್ಬೋದು. ಮತ್ತು ಆಮೇಲೆ ನನ್ನ ನಂಬರು ನೀವು ತೊಗೋಬೋದು ನೀವು, 9902168161 ಅಂತ ನನ್ನ ನಂಬರು. ಯಾವುದೇ ಟೈಮಲ್ಲಿ ಕೂಡ ನನಗೆ ಕಾಲ್ ಮಾಡ್ಬೋದು. ನಮಸ್ತೆ.